ಏನಂತಂದರೆ ಅಕ್ಯೂಸ್ಡ್ ಒಬ್ಬ ಪ್ರಕಾಶ್ ವೀರಪ್ಪ ಮುದೋ ಏಜ್ ಐವತ್ತು ವರ್ಷ ರೆಸಿಡೆಂಟ್ ಆಫ್ ಗಿರ್ಜಿ ಮುಂದೋತಳು ಇವರು ಕರೆಂಟ್ಲಿ ಅನ್ಎಂಪ್ಲಾಯ್ಡ್ ಇದ್ದಾನೆ ಆದರೆ ಈ ಹಿಂದೆ ರಾಮದುರ್ಗ ಕಾನ್ಸ್ಟಿಟ್ಯನ್ಶಿನ್ ಕಾನ್ಸ್ಟಿಟ್ಯೂನ್ಸಿಯಿಂದ ಟೂ ತೌಸಂಡ್ ಟ್ವೆಂಟಿ ತ್ರೀನಲ್ಲಿ ಎಮ್ ಎಲ್ ಎಲೆಕ್ಷನ್ ಕಂಟೆಸ್ಟ್ ಮಾಡಿದ್ದಾನೆ ಮತ್ತೆ ಈ ಹಿಂದೆ ಒಂದು ಸ್ಕೂಲ್ ಕೂಡ ರನ್ ಮಾಡಿದ್ದಾನೆ ಅವನು ಜೊತೆಗೆ ಅಗ್ರಿಕಲ್ಚರ್ ಮತ್ತು ಡೈರಿ ಆಕ್ಟಿವಿಟಿದಲ್ಲಿ ಹೋಗಿದ್ದಾನೆ ಮತ್ತು ಆದರೆ ಕರೆಂಟ್ಲಿ ಅನ್ಇಂಪ್ಲಿದೆ ಫರ್ದರ್ ಎನ್ಕ್ವೈರಿ ಮೇಲೆ ಇವನ ಮೇಲೆ ಹನ್ನೆರಡು ಕೇಸ್ ನಮಗೆ ಪತ್ತೆಯಾಗಿದೆ ಈ ಒಂದು ವಿಷಯ ನಾನು ಆ್ಯಕ್ಚುಯಲ್ ಫ್ಯಾಕ್ಟಿಂದ ಮುಂಚೆ ನಮಗೆ ಹೇಳ್ತಾ ಇದ್ದೀನಿ ಅದರ ಬ್ಯಾಕ್ಗ್ರೌಂಡ್ ಗ್ರೌಂಡ್ ಇದರಲ್ಲಿ ಈ ಹನ್ನೆರಡು ಕೇಸ್ನಲ್ಲಿ ಮೂರು ಕೇಸ್ ಥೆಫ್ಟ್ ಇದೆ ಚೀಟಿಂಗ್ ಫೋರ್ ದರಿದು ಮೂರು ಕೇಸ್ ಇದೆ ಎಕ್ಸ್ಟಾರ್ಷನ್ ವಿತ್ ಇಂಪರ್ಸಿನೇಷನ್ ಅಂದರೆ ಫಸ್ಟ್ ಟೈಮ್ ಮಾಡಿಲ್ಲ ಇಂಪರ್ಸಿನೇಷನ್ ಆಗಿ ಎಕ್ಸ್ಟಾರ್ಟ್ ಮಾಡೋದು ಮೂರು ಕೇಸ್ ಕೇಸಿದೆ ಅನ್ಲಾಫುಲ್ ಅಸೆಂಬ್ಲಿದು ಎರಡು ಕೇಸ್ ಇದೆ ಮತ್ತು ಪಬ್ಲಿಕ್ ಸರ್ವೆಂಟ್ಗೆ ಅಡ್ಡಿ ಹಾಕೋದು ಕೆಲಸ ಮಾಡೋಕ್ಕೆ ತ್ರೀ ಫಿಫ್ಟಿ ತ್ರೀ ಆ ಒಂದು ಇದೆ ಒಟ್ಟು ಹನ್ನೆರಡು ಕೇಸ್ ಈ ಕೇಸ್ ಸೇರಿಬಿಟ್ಟು ಅವ್ರಗಡೆ ಇದೆ ಸ್ವಾಮೀಜಿ ಅವರ ಕಂಪ್ಲೇಂಟ್ ಮೇಲೆ ಕೇಸ್ ರೆಸ್ಟ್ ಮಾಡಿದೆ ಈ ಕೇಸ್ ಪೂರ್ತಿ ಹಿನ್ನೆಲೆ ನೋಡಿದರೆ ಸ್ವಾಮೀಜಿಗೆ ಇವನು ಮೊದಲಿಂದ ಪರಿಚಯ ಮಾಡಿಕೊಡ್ತಾನೆ ಹನ್ನೆರಡನೇ ತಾರೀಕು ಸೆಪ್ಟೆಂಬರ್ಗೆ ಅವ್ರ ಹತ್ರ ಹೋಗಿಬಿಟ್ಟು ಹೇಗಿದ್ದಿರಿ ಅವರು ಆರೋಗ್ಯ ಕೇಳಿಕೊಂಡು ಅವ್ರ ಜೊತೆ ಒಂದು ಆಲ್ಮೋಸ್ಟ್ ಒಂದೆರಡು ತಾಸು ಅವರ ಮಠನಲ್ಲಿ ಸ್ಪೆಂಡ್ ಮಾಡಿಬಿಟ್ಟು ಅವ್ರದ್ದು ಮೊಬೈಲ್ ನಂಬರ್ ಫೋನ್ ನಂಬರ್ ತಗೊಂಡ್ಬಿಟ್ಟು ಅಲ್ಲಿಂದ ಹೋಗ್ತಾರೆ ಆ ಹೋದ ಮೇಲೆ ಇಮಿಡಿಯೇಟ್ಲಿ ಒಂದು ಏನು ಪ್ಲ್ಯಾನ್ ಒಂದು ಸ್ಕೆಚ್ ಮಾಡಿಕೊಂಡಿದ್ದಾನೆ ಅವನು ಅದು ನೆಕ್ಸ್ಟ್ ಇಂದ ಇಂಪ್ಲಿಮೆಂಟ್ ಮಾಡೋಕ್ಕೆ ಶುರು ಮಾಡ್ತಾನೆ ಥರ್ಟೀನ್ತ್ ಮತ್ತು ಫೋರ್ಟೀನ್ತ್ ನಂಬರ್ ಸ್ವಾಮೀಜಿ ಅವರು ಏನು ತೊಗೊಂಡಿದ್ದಾರೆ ಇವನು ಆ ನಂಬರ್ಗೆ ಫೋನ್ ಮಾಡೋಕ್ಕೆ ಶುರು ಮಾಡ ಆದರೆ ಬಹುಶಃ ಅವ್ರ ಮೊಬೈಲ್ ನಂಬರ್ ಆ ಮಠ ಒಳಗೆ ನೆಟ್ವರ್ಕ್ ಸರಿ ಇರಲಿಕ್ಕಿಲ್ಲ ಅದಕ್ಕೆ ಎರಡು ದಿವಸ ಕನೆಕ್ಟ್ ಆಗಲಿಲ್ಲ ಕನೆಕ್ಟ್ ಆಗಲಿಲ್ಲ ಅದಕ್ಕೋಸ್ಕರ ಇವನು ಒಂದು ಪ್ಲ್ಯಾನ್ಗೆ ಮಾಡಿಫೈ ಮಾಡಿಫೈ ಮಾಡಿಬಿಟ್ಟು ಕಲಾದಗಿ ಪೊಲೀಸ್ ಸ್ಟೇಷನ್ ಫೋನ್ ಮಾಡಿಬಿಟ್ಟು ಅಲ್ಲಿಂದ ಹೈವೇ ಪೆಟ್ರೋಲ್ ಇನ್ಚಾರ್ಜ್ ಯಾರಿದ್ದಾನೆ ಹೈವೇ ಪೆಟ್ರೋಲ್ ಗಾಡಿ ಯಾರ ಹತ್ರ ಇರುತ್ತೆ ಅವ್ರದ್ದು ನಂಬರ್ ತೊಗೊಂಡ್ಬಿಟ್ಟು ಅವ್ರಿಗೆ ಈ ಒಂದು ಎಕ್ಯೂಸ್ಡ್ ಪ್ರಕಾಶ್ ಬೀರಪ್ಪ ಅಂತ ನಾನು ಒಬ್ಬ ಬೆಂಗಳೂರಿನಿಂದ ಡಿ ಎಸ್ ಪಿ ಫೋನ್ ಮಾಡ್ತಿದ್ದೀನಿ ಅಂತ ಹೇಳಿ ಭಾಳ ಒಂದು ಅರ್ಜೆಂಟ್ ವಿಷಯ ಇದೆ ಸ್ವಾಮೀಜಿ ಅವರಿಗೆ ಮಾತಾಡಬೇಕಾಗ್ತದೆ ಕನೆಕ್ಟ್ ಮಾಡಿದ್ದಾರೆ ಅವರು ಆ ಫಿಫ್ಟೀನ್ತ್ ತಮ್ಮ ಗೊತ್ತಿರ್ಬೋದು ಒಂದು ಹ್ಯೂಮನ್ ಚೈನ್ ಆ್ಯಕ್ಟಿವಿಟಿ ನಡೀತಿತ್ತು ಆ ಡ್ಯೂಟಿನಲ್ಲಿ ಇರೋ ಕಾರಣಕ್ಕೆ ಈಗ ಹೋಗಲಿಕ್ಕೆ ಆಗಲ್ಲ ಈ ಥರ ನಡೀತಾ ಇದೆ ನಾನು ಇದ್ದೀನಿ ಆಯಿತು ಅರ್ಧ ಗಂಟೆ ಆಗುತ್ತಿಲ್ಲ ಅರ್ಧ ಗಂಟೆ ಬಿಟ್ಟು ಅಲ್ಲಿಗೆ ಹೋಗಿದ್ದಾರೆ ಆಮೇಲೆ ಅವ್ರ ನಂಬರಿಂದ ನಮ್ಮ ಜಿ ಎಸ್ ಐ ಅವ್ರ ನಂಬರಿಂದ ಕನೆಕ್ಟ್ ಮಾಡಿ ಕೊಟ್ಟಿದ್ದಾರೆ ಕನೆಕ್ಟ್ ಮಾಡಿ ಕೊಟ್ಟು ಆಮೇಲೆ ಸ್ವಾಮೀಜಿಗೆ ಮಾತಾಡಿಬಿಟ್ಟು ಬೇರೆ ಯಾವುದೋ ನಂಬರ್ ತಗೊಂಡಿದ್ದಾರೆ ಸ್ವಾಮೀಜಿಯವರು ಬೇರೆ ಯಾರು ಶಿಷ್ಯನ ನಂಬರ್ ಕೊಟ್ಟು ಆಮೇಲೆ ಆ ನಂಬರ್ಗೆ ಮಾತಾಡಿಬಿಟ್ಟು ಅವ್ರಿಗೆ ಹೆದರಿಕೆ ಕೊಟ್ಟು ಒಂದು ಕೋಟಿಗೂ ರಿಮಾಯಿ ಸ್ವಾಮೀಜಿ ಅವ್ರಿಗೆ ಯಾವ ರೀತಿಯಲ್ಲಿ ಏನು ಮಾತಾಡಿದ್ದಾರೆ ಆ ಭಯಪಟ್ಟು ಅವರು ಅದೇ ದಿವಸ ಫಿಫ್ಟೀನ್ತ್ ಸೆಪ್ಟೆಂಬರ್ ಸಂಜೆ ಅರವತ್ತೊಂದು ಲಕ್ಷ ಅರೇಂಜ್ ಮಾಡಿಬಿಟ್ಟು ಬೇರೆ ಬೇರೆ ಕಡೆಯಿಂದ ಅವ್ರು ಹೇಳಿಕೆ ಪ್ರಕಾರ ಇನ್ನೂ ಮೂರು ಜನ ಜೊತೆ ಡ್ರೈವರ್ ಸೇರಿಬಿಟ್ಟು ಬ್ಯಾಂಗ್ಳೂರಿಗೆ ಹೋಗಿದ್ದಾರೆ ಬ್ಯಾಂಗ್ಳೂರಿಗೆ ಹೋಗಿ ನೆಕ್ಸ್ಟ್ ಡೇ ಅಂದರೆ ಸಿಕ್ಸ್ಟೀನ್ ಈ ಅಕ್ಯೂಸ್ಡ್ಗೆ ಹ್ಯಾಂಡ್ ಓವರ್ ಮಾಡಿದ್ದಾರೆ ಎಷ್ಟು ಲಕ್ಷ ಅದು ಆದಮೇಲೆ ಮತ್ತೆ ಸೆವೆಂಟೀನ್ತ್ಗೆ ನೆಕ್ಸ್ಟ್ ಡೇ ಸೆವೆಂಟೀನ್ತ್ಗೆ ಹೋಗ್ಬಿಟ್ಟು ಯಾರಿಗೂ ಅಲ್ಲಿ ಕಳಿಸಿ ವಕಾಲತ್ನಾಮ ಎರಡು ವಕಾಲತ್ನಾಮ ಅದರ ಮೇಲೆ ಸೈನ್ ತಗೊಂಡಿದ್ದಾರೆ ಎರಡು ಎ ಫೋರ್ ಶೀಟ್ ಬ್ಲ್ಯಾಕ್ ಪೇಪರ್ ಮೇಲೆ ಅವರು ಸೈನ್ ತಗೊಂಡಿದ್ದಾರೆ ಎರಡು ಬ್ಲ್ಯಾಂಕ್ ಚೆಕ್ ಅದರ ಮೇಲೆ ಅವ್ರ ಕಡೆಯಿಂದ ಸೈನ್ ಇಸ್ಕೊಂಡಿದ್ದಾರೆ ಇದು ನಮ್ಮ ಪ್ರಕಾರ ಒಂದು ಕ್ರೈಮ್ ಕವರ್ ಮಾಡಲಿಕ್ಕೆ ಒಂದು ನಾಳೆ ಏನಾದರೂ ಹೆಚ್ಚು ಕಡಿಮೆ ಆದರೆ ಆ ಒಂದು ಕವರ್ ಮಾಡಲಿಕ್ಕೆ ತೋರಿಸ್ಬೋದು ಅನ್ ನೈಟ್ ಸ್ವಾಮೀಜಿ ಮತ್ತು ಅವ್ರ ಶಿಷ್ಯ ಜೊತೆಗೆ ವಾಪಸ್ ಅಲ್ಲಿಂದ ಹೋಗ್ಬಿಟ್ಟು ಇಲ್ಲಿಗೆ ಏಟೀನ್ ಆಗಲಿ ಕೊಟ್ಟು ಅಂದರೆ ಕೃತ್ಯ ಅಲ್ಲಿಗೆ ಸ್ಟಾಪ್ ಆಗಲಿಕ್ಕೆ ಇಮಿಡಿಯೇಟ್ಲಿ ಅವನು ರಿಮೇನಿಂಗ್ ಮೂವತ್ತು ಒಂಬತ್ತು ಲಕ್ಷ ಅದಕ್ಕೆ ಇಮಿಡಿಯೇಟ್ಲಿ ಬಂದ ಕೂಡಲೇ ಫೋನ್ ಮಾಡೋಕ್ಕೆ मतलब ಅದು कंटिन्यू ಮತ್ತೆ 18 19 ಮತ್ತೆ 20th ಯುದ್ದು कंटिन्यू ಆಯ್ತು 20 20ನೇ ತಾರೀಖೆ ಸಮಿತಿ ಸೇ ಅದೇ ರೀತಿಯಲ್ಲಿ ಈ ಸಲ ಅಕ್ಯೂಸ್ಡ್ ಅವರಿಗೆ ಇಬ್ಲಿ ಇದರ ಗಾದಾ ಪ್ರಪಬ್ಲಿಸಿಟಿ ಎಲ್ಲ ಹೋಗಿ ಮತ್ತೆ 39 ಲಕ್ಷ ಮೂವತ್ತೊಂಬತ್ತು ಲಕ್ಷ ಅವ್ರಿಗೆ ಹ್ಯಾಂಡ್ ಓವರ್ ಮಾಡಿ ವಾಪಸ್ ಒಂದು ಕೋಟಿ ಪೂರ್ತಿ ಪೇಮೆಂಟ್ ಅವರಿಗೆ ಕೊಟ್ಟ ಮೇಲೆ ಮತ್ತೆ ಅವರು ಬಂದ ಮೇಲೆ ನೆಕ್ಸ್ಟ್ ಡೇ ಇಲ್ಲೇ ಅದೇ ಮತ್ತೆ ಮೇಲೆ ಸ್ವಲ್ಪ ಇವರು ಸ್ವಲ್ಪ ಬೇಸಿಕ್ ಹೋಮ್ವರ್ಕ್ ಮಾಡಿಬಿಟ್ಟು ವಾಹನ ಆ್ಯಪ್ ಯೂಸ್ ಮಾಡಿಬಿಟ್ಟು ಯಾವುದು ಗಾಡಿ ನಂಬರ್ ಇವರು ನೋಟ್ ಅದಕ್ಕೆ ಚೆಕ್ ಮಾಡಿ ಅವ್ರಿಗೆ ಮಾಡಿ ಅವ್ರಿಗೆ ಚೆಕ್ ಮಾಡಿ ಇಂಟೆಲಿಜೆಂಟ್ ಕೆಲಸ ಮಾಡಿದ್ದಾರೆ ಅದರಲ್ಲಿ ಅವ್ರಿಗೆ ಯಾವುದು ಹೆಸರು ಅವ್ರ ಗಮನಕ್ಕೆ ಅವ್ರಿಗೆ ಗೊತ್ತಾಯಿತು ಗೊತ್ತಾದ ಮೇಲೆ ಇಪ್ಪತ್ತೇಳನೇ ತಾರೀಕಿಗೆ ಇವರು ಬಂದು ನಮ್ಮ ಸೆಲ್ ಪೊಲೀಸ್ ಸ್ಟೇಷನ್ಗೆ ಬಂದು ಕಂಪ್ಲೇಂಟ್ ಕೊಟ್ಟರು ಕಂಪ್ಲೇಂಟ್ ಕೊಟ್ಟಿದ್ದ ಕೂಡಲೇ ನಮ್ಮ ಅಮರಣ ತಟ್ಟಿರೋ ಎಸ್ ಅವರು ಕೂಡಲೇ ಒಂದು ಕ್ರಮ ತಗೊಂಡ್ಬಿಟ್ಟು ಮೂರು ಸ್ಪೆಷಲೈಸ್ಡ್ ಟೀಮ್ ಸ್ಪೆಸಿಫಿಕ್ ಕೆಲಸಕ್ಕೆ ಮೂರು ಮೂರು ಟೀಮ್ ರೆಡಿ ಮಾಡಿಬಿಟ್ಟು ಇಮಿಡಿಯೇಟ್ ಕ್ರಮ ತಗೊಂಡಿದ್ದಾರೆ ಅವನು ಮೂರು ಟೀಮಿಂದ ನಮಗೆ ಏಯ್ಟಿ ಸೆವೆನ್ ಲ್ಯಾಕ್ ನೈಂಟೀನ್ ಥೌಸಂಡ್ ಫೈವ್ ಹಂಡ್ರೆಡ್ ರಿಕವರಿ ಅಂತ ಆಲ್ರೆಡಿ ಆಗಿದೆ ಜೊತೆಗೆ ಎರಡು ವೆಹಿಕಲ್ ಕೂಡ ರಿಕವರ್ ಮಾಡಿದ್ದಾರೆ ಮೂರು ಮೊಬೈಲ್ ಫೋನ್ ಎರಡು ಎಮ್ ಟಿ ಬ್ಲ್ಯಾಂಕ್ ಚೆಕ್ಸ್ ಅವರು ತಗೊಂಡಿದ್ದವರು ಎರಡು ಬಾಂಡ್ ಪೇಪರ್ ಎರಡು ವಕಾಲತ್ನಾಮ ಫಾರ್ಮ್ಸ್ ಮತ್ತು ಎರಡು ಎಮ್ ಟಿ ಶೀಟ್ನಲ್ಲಿ ಸಿಗ್ನೇಚರ್ ತಗೊಂಡಿದ್ದಕ್ಕೆ ಕೂಡ ಈಗ ರಿಕವರಿ ಮಾಡಿ ಸೀಜ್ ಮಾಡಿದ್ದಾರೆ ಒಂದು ಸೀರಿಯಸ್ ಕ್ರೈಮ್ ಮತ್ತು ನಮ್ಮ ಎಸ್ ಪಿ ಅವರು ಪ್ಲಾನಿಂಗ್ ಮತ್ತು ನಮ್ಮ ಇಬ್ಬರು ಅಡಿಷನಲ್ ಎಸ್ ಪಿ ಪ್ರಸನ್ನ ಅವರು ಮತ್ತು ಮಹಾಂತೇಶ್ ಅವರು ನಮ್ಮ ಡಿ ಎಸ್ ಪಿ ಸೆನ್ ಪೊಲೀಸ್ ಇನ್ಸ್ಪೆಕ್ಟರ್ ಸೆನ್ ಮತ್ತು ಸಬ್ ಇನ್ಸ್ಪೆಕ್ಟರ್ ಸೆನ್ ಜೊತೆಗೆ ನಮ್ಮ ಇ ಪಿ ಯು ಟೆಕ್ನಿಕಲ್ ಟೀಮ್ ಮತ್ತು ಸೆನ್ ಟೆಕ್ನಿಕಲ್ ಟೀಮ್ ಸೇರಿಬಿಟ್ಟು ಈ ಒಂದು ಕೆಲಸ ಬಹಳ ಕ್ವಿಕ್ ಟೈಮಲ್ಲಿ ಭಾಳ ಪ್ರೊಫೆಷನಲ್ ಒಂದು ಹ್ಯಾಂಡಲ್ ಮಾಡಿ ಈಗ ಮೇನ್ ಅಕ್ಯೂಸ್ಡ್ ಅರೆಸ್ಟ್ ಅಕ್ಯೂಸ್ ಮಾಡಿದ್ದಾರೆ ಮತ್ತು ರಿಕವರಿ ಕೂಡ ನಾವು ಕೇಳಿದ್ದೀವಿ ರಿಮೇನಿಂಗ್ ಕೂಡ ಈಗ ಪ್ರಯತ್ನ ಮಾಡ್ತಿದ್ದಾರೆ ಕಂಪ್ಲೀಟ್ ರಿಮೆನಿಂಗ್ ಮಾಡ್ತಾರೆ ಮತ್ತು ಮೂರು ಜನ ಇದರಲ್ಲಿ ಯಾರ್ಯಾರು ಅಕ್ಯೂಸ್ಡ್ ಕೂಡ ಇಂಡಿಕ್ ಆಗಿದ್ದಾರೆ ಅವರು ಕೂಡ ಬೇಕ್ನ ಅರೆಸ್ಟ್ ಮಾಡಿದ್ದಾರೆ ಮತ್ತು ತಮ್ಮ ಮೂಲಕ ಇದು ಒಂದು ಮೆಸೇಜ್ ಕೂಡ ಕೊಡೋಕ್ಕೆ ನಾವು